ಶ್ರೀ ಕೆ ಚೇತನ್ ಕುಮಾರ್ ಆದ ನಾನು ಪಾಲಿಕೆಯ ನಾಮನಿರ್ದೇಶಿತ ಸದಸ್ಯನಾಗಿ ನೇಮಕಗೊಂಡಿದ್ದು, ಭಾರತದ ಸಂವಿಧಾನಕ್ಕೆ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆ ಮತ್ತು ನಾನು ಕೈಗೊಳ್ಳಲಿರುವ ಕರ್ತವ್ಯವನ್ನು ನಿಷ್ಠಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ನಾನು ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಶ್ರೀ ಕಿಶೋರ್ ಶೆಟ್ಟಿಯಾದ ನಾನು ಪಾಲಿಕೆಯ ನಾಮನಿರ್ದೇಶಿತ ಸದಸ್ಯನಾಗಿ ನೇಮಕಗೊಂಡಿದ್ದು, ಭಾರತದ ಸಂವಿಧಾನಕ್ಕೆ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು
ಆದ ನಾನು ಈ ಪಾಲಿಕೆಯ ನಾಮನಿರ್ದೇಶಿತ ಸದಸ್ಯಳಾಗಿ ನೇಮಕಗೊಂಡಿದ್ದು, ಭಾರತ ಸಂವಿಧಾನಕ್ಕೆ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆ.
ನಾನು mangalore ಮಹಾನಗರ ಪಾಲಿಕೆಯ ನಾಮನಿರ್ದೇಶಿತ ಸದಸ್ಯನಾಗಿ ನೇಮಕಗೊಂಡಿದ್ದು,
ನಮಗೆ ಬರತಕ್ಕಂತಹ ಸರ್ಕಾರದಿಂದ ಸಿಗತಕ್ಕಂತಹ ಏನೋ ಬೇರೆ ಬೇರೆ ರೀತಿಯಾದಂತಹ ಯೋಜನೆ ಇರ್ಬೋದು, ಅದರ ಜೊತೆಗೆ ಅನುದಾನ ಇರ್ಬೋದು, ಅದರ ಜೊತೆಗೆ ಮಂಗಳೂರಿನ ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ಮಂಗಳೂರಿಗೆ ಸಂಬಂಧಪಟ್ಟಂತಹ ಏನೋ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡುವುದರ ಮುಖಾಂತರ ನಮ್ಮ ಬೀಚಿನ ಅಭಿವೃದ್ಧಿ ಇರ್ಬೋದು, ಹಾಗೆ mangalore ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರತಕ್ಕಂತಹ ನಮ್ಮ ಪಾರ್ಕಿನ ಅಭಿವೃದ್ಧಿ ಇರ್ಬೋದು, ಹೊಸ ರಸ್ತೆಯ ಅಭಿವೃದ್ಧಿ ಇರ್ಬೋದು, ಇದಕ್ಕೆಲ್ಲ ತಾವು ಸರ್ಕಾರದಿಂದ ವಿಶೇಷವಾದಂತಹ ಅನುದಾನವನ್ನು ತರುವುದರ ಮುಖಾಂತರ ನಾವೆಲ್ಲರೂ ಕೂಡ ಒಟ್ಟಾಗಿ ಒಟ್ಟು ಸೇರಿ ನಾವು ಎಲ್ಲೂ ಕೂಡ ರಾಜಕೀಯವನ್ನು ಮಾಡದೆ ಮಂಗಳೂರನ್ನು ಇಡೀ ದೇಶದಲ್ಲಿ ಮಾದರಿ ನಗರವನ್ನಾಗಿ ಮಾಡುವಂತಹ ನಿಟ್ಟಿನಲ್ಲಿ ನಿಮ್ಮ ಸೇವೆ ಬಹಳ ಅಗತ್ಯ ಇದೆ ಎಂಬಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮ ಇಬ್ಬರು ಶಾಸಕರಾದಂತಹ ವೇದವ್ಯಾಸ್ ಕಾಮತ್ ಇರ್ಬೋದು, ಭರತ್ ಶೆಟ್ಟಿ ಅವರು, ಹಾಗೆ ನಿಮ್ಮ ನೇತೃತ್ವದಲ್ಲಿ mangalore ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರ ಒಂದು ನೇತೃತ್ವದಲ್ಲಿ ಮಂಗಳೂರನ್ನು ಇಡೀ ದೇಶದಲ್ಲಿ ಒಂದನೇ ಸಿಟಿಯನ್ನಾಗಿ ಮಾಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವ, ನಿಮ್ಮ ಈ ಒಂದು ಅವಧಿಯಲ್ಲಿ ಅತಿ ಹೆಚ್ಚು ಅನುದಾನವನ್ನು ಮಂಗಳೂರಿಗೆ ತರುವುದರ ಮುಖಾಂತರ ನೀವು ಮಂಗಳೂರಿಗೆ ಒಂದು ಉತ್ತಮವಾದಂತಹ ಕೊಡುಗೆಯನ್ನು ಕೊಟ್ಟಂತಹ ನೆನಪು ಜನರ ಮನದಾಳದಲ್ಲಿ ಇರುವಂತೆ ಆಗ್ಬೇಕೆಂಬಂತಹ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡುತ್ತಾ, ನಿಮ್ಮ ಆಯ್ಕೆಗೆ mangalore ಮಹಾನಗರ ಪಾಲಿಕೆಯ ಮೇಯರ್ ನೆಲೆಯಲ್ಲಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು
ಹಾಗೆ ಈ ಸಲ ಎರಡನೇ ಬಾರಿ ಅವರು ಮೊದಲ ಬಾರಿ ವಿಧಾನ ಪರಿಷತ್ ಸದಸ್ಯನಾದ ಆಗ ಕೂಡ ನಮ್ಮ ಸರ್ಕಾರ ಸಿದ್ದರಾಮಯ್ಯರವರ ಸರ್ಕಾರ ಇತ್ತು. ಭಾಳಷ್ಟು ಅನುದಾನವನ್ನು mangalore ಮಹಾನಗರ ಪಾಲಿಕೆಗೆ ನಮ್ಮ 60 ವಾರ್ಡುಗಳಲ್ಲಿ ಕೂಡ ಅವರ ಅನುದಾನದಿಂದ ಕೆಲಸ ಆಗಿದೆ. ಹಾಗೆ ಭಾಳ ಸಂತೋಷ ಏನಂದರೆ, ಎರಡನೇ ಬಾರಿ ಕೂಡ ಅವರು ವಿಧಾನ ಪರಿಷತ್ ಸದಸ್ಯನಾಗುವ ಸಂದರ್ಭದಲ್ಲಿ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಆದ್ದರಿಂದ ನಮಗೆ ಭಾಳಷ್ಟು ಒಂದು ಆಸೆ ಕೂಡ ಇದೆ, ಅವರು ಮುಂದಿನ ಸಮಯದಲ್ಲಿ ಮಂತ್ರಿ ಕೂಡ ಆಗಬೇಕು. ಹಾಗೆ ಏನು ನಮ್ಮ mangalore ಮಹಾನಗರ ಪಾಲಿಕೆಗೆ ಅತಿ ಹೆಚ್ಚಿನ ಅಭಿವೃದ್ಧಿಗೆ ಅನುದಾನವನ್ನು ತರುವಲ್ಲಿ, ಕಾರ್ಯಕ್ರಮಗಳನ್ನು ತರುವಲ್ಲಿ ಅವರು ನಿಜವಾಗಲೂ ಯಾವಾಗಲೂ ಮುಂದೆ ನಿಂತವರು. ಆದ್ದರಿಂದ ನಾನು ಇವತ್ತು ಏನು mangalore ಮಹಾನಗರ ಪಾಲಿಕೆಯ ವತಿಯಿಂದ ಮಂಗಳೂರಿನ ಜನರ ಪರವಾಗಿ ಇವತ್ತು ಅಭಿನಂದನೆ ಸಲ್ಲಿಸಿದ್ದಕ್ಕೆ ನಮ್ಮ mangalore ಮಹಾನಗರ ಪಾಲಿಕೆಯ ಮೇಯರ್ ಮತ್ತು ಎಲ್ಲ ಕಾರ್ಪೊರೇಟರ್ಗಳಿಗೆ, ಅಧಿಕಾರಿಗಳಿಗೆ ನಾನು ಅಭಿನಂದನೆ ಮತ್ತು ಶುಭಾಶಯ ಹೇಳ್ತೇನೆ.
ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅವರು ಅದಕ್ಕಿಂತಲೂ ಮೊದಲು ಕೂಡ ಕಾರ್ಮಿಕರ ಜೊತೆ ಇರ್ಬೋದು, ಅವರ ಕಲ್ಯಾಣಕ್ಕೋಸ್ಕರ ಇರ್ಬೋದು, ಈ ರೀತಿ ಸಾಕಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿದ್ರಿಂದ ಅವರು ಆ ಒಂದು ಅವಧಿಯಲ್ಲಿ ಜನಪರವಾದಂತಹ ಕಾರ್ಯಕ್ರಮ, ಅದರಲ್ಲೂ ಕೂಡ ಮುಖ್ಯಮಂತ್ರಿಯವರ ಏನು ಪರಿಹಾರ ನಿಧಿಯ ಅಡಿಯಲ್ಲಿ ಆರೋಗ್ಯದಿಂದ ಏನು ಹಾನಿಗೊಳಗಾದಂತಹ, ತೊಂದರೆಗೊಳಗಾದಂತಹ ಬಡ ಜನರಿಗೆ, ನಮ್ಮ ನಗರವಾಸಿಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಕಳೆದ ಅವಧಿಯಲ್ಲಿ ಅವರು ಸರ್ಕಾರದಿಂದ ನಾಮನಿರ್ದೇಶಕರಾಗಿದ್ದರೆ ಈ ಬಾರಿ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಅವರು ಆಯ್ಕೆಯಾದದ್ದು ಅತೀವ ಸಂತಸವನ್ನು ತಂದಿದೆ. ಒಂದು ಹಂತಕ್ಕೆ ಮೇಲಕ್ಕೋಗಿದ್ದಾರೆ. ಈಗಾಗಲೇ ಹೇಳಿದಾಗೆ, ನಮ್ಮ ಪ್ರವೀಣ್ ಚಂದ್ರ ಆಳು ಹೇಳಿದಾಗೆ, ನಮ್ಮ ನಗರದ ಒಬ್ಬ ಜನಪ್ರತಿನಿಧಿ, ಒಬ್ಬ ವಿಧಾನ ಪರಿಷತ್ತು ಮುಂದಿನ ದಿವಸದಲ್ಲಿ ಇಲ್ಲಿಯ ಮಂತ್ರಿಯಾಗಿ ಬಂದರೆ ನಗರದ ಅಭಿವೃದ್ಧಿಗೆ ಅದು ಪೂರಕವಾಗಿದೆ. ತಾವೇನು ಇವತ್ತು ಪದನಿಮಿತ್ತ ಸದಸ್ಯನಾಗಿ ತಾವು ಕೂಡ ಈ ಪರಿಷತ್ತಿನ ಕಲಾಪದಲ್ಲಿರ್ಬೋದು ಅಥವಾ ಈ ಇಲ್ಲಿ ನಡೆಯುವಂಥ ಮತದಾನ ಇರ್ಬೋದು, ಯಾವುದೇ ಒಂದು ನಿರ್ಣಯದಲ್ಲಿ ತಮ್ಮದು ಕೂಡ ಒಂದು ಸಹಭಾಗಿತ್ವ ಇದ್ದೇ ಇರ್ತದೆ. ಹಾಗಾಗಿ ಕಳೆದ ಅವಧಿಯಲ್ಲಿ ಕೂಡ ಸಮಯ ಸಿಕ್ಕಾಗ ತಾವು ನಮ್ಮ ಪರಿಷತ್ತಿನ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸುವ ಮೂಲಕ ಸಾಕಷ್ಟು ಒಳ್ಳೆಯ ಸಲಹೆಗಳನ್ನು, ಮಾರ್ಗದರ್ಶನಗಳನ್ನು, ಆರೋಗ್ಯಪೂರ್ಣವಾದಂಥ ಚರ್ಚೆಗಳಲ್ಲಿ ತಾವು ಭಾಗವಹಿಸಿದ್ದು ನಾವು ನೆನಪಿಸಿಕೊಳ್ತಾ ಇದ್ದೇವೆ. ಇವತ್ತು ಈ ಗೌರವವನ್ನು ಸ್ವೀಕರಿಸುವ ಮೂಲಕ ಮುಂದಿನ ತಮ್ಮ ಅವಧಿಯಲ್ಲಿ ಈ ಸದನದಲ್ಲಿ ನಮ್ಮ ಜೊತೆ ಇದ್ದು ನಮಗೆ ಮಾರ್ಗದರ್ಶನ, ಸಲಹೆಗಳನ್ನು ಕೊಟ್ಟು, ಅದರಲ್ಲೂ ಕೂಡ ಪ್ರಮುಖವಾಗಿ ಸರ್ಕಾರದಿಂದ ಆಗುವಂತಹ ಏನು ಕೆಲವೊಂದು ಕೆಲಸಗಳು ಬಾರ ಅನಿವಾರ್ಯತೆ ನಮ್ಮ ನಗರಕ್ಕಿದೆ, ಇದೆಲ್ಲವೂ ಕೂಡ ಮುಂದಿನ ದಿವಸಗಳಲ್ಲಿ ಅದು ಕೈಗೊಳ್ಳಿ ಎನ್ನುವಂಥ ಆಶಯದೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ತಮಗೆ ನೂತನವಾಗಿ ಆಗಿರುವಂತಹ ವಿಧಾನ ಪರಿಷತ್ನ ಸದಸ್ಯರಿಗೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ತಮ್ಮ ಅವಧಿಯಲ್ಲಿ ಇನ್ನಷ್ಟು ಕೆಲಸ ಕಾರ್ಯಗಳು ಬಡ ಜನರಿಗೆ ಇಲ್ಲಿಯ ಅಭಿವೃದ್ಧಿಗೆ ಆಗಲಿ ಎನ್ನುವಂಥ ಆಶಯದೊಂದಿಗೆ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.
ಅಧಿಕಾರ ಬರ್ತದೆ, ಉಪಯೋಗ ಮಾಡಿದರೆ ಅಧಿಕಾರ, ಇಲ್ದಿದ್ರೆ ಬರೇ ನಾನು ಆಗಿದ್ದೇನೆ ಅಂತೇಳೋ ನೆನಪು ಮಾತ್ರ. ಪ್ರಜಾಪ್ರಭುತ್ವದಲ್ಲಿ ಸಿಕ್ಕಿದಂಥ ಅವಕಾಶವನ್ನು ಬಳಕೆ ಮಾಡಿ ಜನರ ಸೇವೆ ಮಾಡುವುದು ಒಂದು ದೊಡ್ಡ ಕೆಲಸ ನಾವು ಮಾಡಬೇಕಾಗಿದೆ. ಇವತ್ತು ಮೇಯರ್ ಅವರು ಹೇಳಿದರು, ಇವತ್ತು ನಾನು ಪ್ರತಿನಿಧಿಸುವಂಥ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕಿದೆ. ಅನೇಕ ಯೋಜನೆಗಳು ಸರ್ಕಾರದಿಂದ ನಗರ ಪಾಲಿಕೆಗೆ ಬರಬೇಕು. ಬೆಂಗಳೂರು ಬಿಟ್ಟರೆ Mangaluru is the second growing city. ಹಾಗಾಗಿ ಈ ಸಿಟಿಯನ್ನು ಬಹಳ ದೊಡ್ಡ ರೀತಿಯಲ್ಲಿ ಬೆಳೆಸುವಂಥ ಅವಕಾಶ ಇದೆ. ಅದು ಮೇಯರ್ ಅವರು ಉಲ್ಲೇಖ ಮಾಡಿದಾಗೆ ಪ್ರವಾಸೋದ್ಯಮ ಇರ್ಬೋದು, IT ಕಂಪನೀಸ್ಗಳನ್ನು ತರುವುದಿರ್ಬೋದು, ಅಥವಾ ಮೆಡಿಕಲ್ ಉದ್ಯಮದಲ್ಲಿ ಇರ್ಬೋದು, ಶೈಕ್ಷಣಿಕ ಕೇಂದ್ರವಾಗಿ ಬೆಳೆದಿದೆ, ಇನ್ನೂ ಬೆಳೀಲಿಕ್ಕಿದೆ. ಆಗ ಎಲ್ಲ ರೀತಿಯಲ್ಲಿ ಕೂಡ ಮಂಗಳೂರು ಬೆಳೆಯಲು ವಿಪುಲ ವಿಪುಲ ಅವಕಾಶಗಳಿದ್ದಾವೆ. ಈ ಅವಕಾಶವನ್ನು ನಾವು ಬಳಕೆ ಮಾಡಿ ನಗರಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ತಂದು ಅರ್ಧ ದಾರಿಯಲ್ಲಿರುವಂಥ ಯೋಜನೆಗಳನ್ನು ಪೂರ್ಣಗೊಳಿಸಿ ನಗರಕ್ಕೆ ಒಂದು ದೊಡ್ಡ ಹೆಸರನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲ ಮೇಲಿದೆ. ರಾಜ್ಯ ಮತ್ತು ಸರ್ಕಾರ ಮತ್ತು ನಗರ ಪಾಲಿಕೆ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಮೇಯರ್ ಅವರು ಹೇಳಿದರು, ರಾಜಕಾರಣವನ್ನು ಬದಿಗಿಟ್ಟು ಸಿಕ್ಕಿದಂಥ ಅವಕಾಶವನ್ನು ನಾವು ಬಳಕೆ ಮಾಡಿ ಈ ನಗರದ ಬೆಳವಣಿಗೆಗಾಗಿ ನಾವೇನಾದರೂ ಒಳ್ಳೆಯ ಯೋಜನೆಗಳನ್ನು ತಂದರೆ, ಅನುದಾನಗಳನ್ನು ತಂದರೆ ಅದು ನಮ್ಮ ನಿಮ್ಮೆಲ್ಲರ ಹೆಸರನ್ನು ಮುಂದಕ್ಕೆ ನಗರ ಪಾಲಿಕೆಯಲ್ಲಿ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಂದು ಸಂಪೂರ್ಣವಾದಂಥ ಸಹಕಾರ ಇದೆ. ಏನು ಯೋಜನೆಗಳು ಬೇಕು, ಯಾವ ಯೋಜನೆಗಳಿಗೆ ಯಾವ ರೀತಿಯ ಅನುದಾನಗಳು ಬೇಕು, ನಗರ ಪಾಲಿಕೆಗೆ ನಮ್ಮ ಸಹಕಾರ, ಸರ್ಕಾರದಿಂದ ಏನು ಸಹಕಾರ ಬೇಕು, ಇದು ಎಲ್ಲವನ್ನು ಕೊಡಲಿಕ್ಕೆ ನಾನಂತೂ ತಮ್ಗೆ ಗೊತ್ತಿದೆ, ನಾವು ನಗರ ಪಾಲಿಕೆಯಲ್ಲಿ ಹೇಗೆ ಇಡ್ತೇವೋ ಅದೇ ರೀತಿ ವಿಧಾನ ಪರಿಷತ್ತಲ್ಲಿ ಕೂಡ ನಾವು ಹೆಚ್ಚು ಚಟುವಟಿಕೆಯಿಂದ ಇಡ್ತೇವೆ. ಹಾಗಾಗಿ ಯಾವುದೇ ಯೋಜನೆಗಳನ್ನು ತರಲಿಕ್ಕೆ ನನ್ನ ಸಹಕಾರ ನಮ್ಮ ಶಾಸಕರೊಂದಿಗೆ ಸೇರಿಕೊಂಡು ನಾನು ಮಾಡಲಿಕ್ಕೆ ಸಿದ್ಧನಿದ್ದೇನೆ. ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ಈಗಾಗಲೇ ಹೇಳಿದ್ದಾರೆ, ನಮ್ಮ ಮಂಗಳೂರು ನಗರ ಪಾಲಿಕೆಗೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಏನೆಲ್ಲ ಯೋಜನೆಗಳು ಬೇಕು ಅದನ್ನೆಲ್ಲ ನನ್ನ ಪಕ್ಷದ ಕಾರ್ಪೊರೇಟರ್ಗಳಿದ್ದಾರೆ, ಆಡಳಿತ ಪಕ್ಷದ ಕಾರ್ಪೊರೇಟರ್ಗಳಿದ್ದಾರೆ, ಎಲ್ಲರೂ ಒಂದೇ ನಾಣ್ಯದ ಎರಡು ಮುಖಗಳಂತೆ ಸೇರಿ ನಾವು ಕೆಲಸ ಮಾಡಿದರೆ ಖಂಡಿತವಾಗಿ ನಾವು ಬಯಸಿದಂಥ ಯೋಜನೆಗಳು ತರಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಅದು ಟೈಮ್ ಬೌಂಡ್, ಒಂದು ನಿಯತ ಸಮಯದ ಕಾಲದಲ್ಲಿ. ಈಗ ನಮ್ಮದು ಉದಾಹರಣೆಗೆ ಹೇಳಬೇಕಿದ್ರೆ DC office ಇನ್ನೂ ನಾವು ನಗರದ ಒಳಗಡೆ ಇದೆ, ಕಂಪ್ಲೀಟ್ ಮಾಡಲಿಕ್ಕಾಗಲಿಲ್ಲ. ನಮ್ಮ ಪಾರ್ಕಿಂಗ್ ಓಲ್ಡು ನಮ್ಮ ಬಸ್ ಸ್ಟ್ಯಾಂಡಲ್ಲಿದ್ದ ಹಂಪನಕಟ್ಟೆ, ಅದು ಇನ್ನೂ ನಮಗೆ ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಲವು ಮೇಜರ್ ರೋಡ್ಸ್ಗಳನ್ನ ಮಾಡಲಿಕ್ಕಾಗಲಿಲ್ಲ. ಹಲವು ಕಾಮಗಾರಿಗಳು ಮಾಡಿದ್ದೇವೆ, ಅದೇ ರೀತಿಯ ಕಾಮಗಾರಿಗಳು ಬಿದ್ದೋಗಿದೆ. ಮೊನ್ನೆ ಮೊನ್ನೆ ನಾನು ಬೆಂಗಳೂರಲ್ಲಿ ಇದ್ದಾಗ ಸ್ಮಾರ್ಟ್ ಸಿಟಿದು ಓದ್ತಾ ಇದ್ದೆ. ಆ ವಾಟರ್ ಫ್ರಂಟಲ್ಲಿ ಏನು ವಾಲ್ ಕಟ್ಟಿದ್ರು, ಅದು ಬಿದ್ದು ಹೋಗಿದೆ ಅಂತ ಬರ್ತಾ ಇದೆ. See, we are responsible. ನಾವು ನಗರ ಪಾಲಿಕೆಯಿಂದ ತೆಗೆದು SV ಮಾಡಿ ಅವ್ರಿಗೆ ಕೊಟ್ಟೆವು, ಅವರು ಕೊಟ್ಟದ್ದು ಕಾಮಗಾರಿಗಳು ಬಿದ್ದು ಹೋಯಿತು ನಮ್ಮ ಕಣ್ಣು ಮುಂದೆ. ನಾವು ಹೋಗಿ ನೋಡಿ ಬರ್ತೇವೆ, ಕಾಮಗಾರಿ ಒಳ್ಳೆಯದಾಗಿದೆ, ಬೆಸ್ಟ್, ಗುಡ್ ಅಂತ ಹೇಳ್ತೇವೆ. ಪತ್ರಿಕೆಯಲ್ಲಿ ಓದ್ತೇನೆ, ಅದು ಬಿದ್ದು ಹೋಗಿದೆ. ಅಂದರೆ ನಮ್ಮ ಜವಾಬ್ದಾರಿ ಕೂಡ ಅಷ್ಟೇ ಜವಾಬ್ದಾರಿತನದಿಂದ ಕೂಡಿರಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ಇಲ್ಲದೇ ಇದ್ದರೆ ರಾಜಕಾರಣ ಸುಲಭ ಅಲ್ವೇ ಅಲ್ಲ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, TB cross, Belthangady. ದೂರವಾಣಿ ಸಂಖ್ಯೆ 08256234760.